ಬೆಳಿಗ್ಗೆ ಹುಲಿ ಅಂದಾಟಿಗೆ
ತಾವೇ ಇಟ್ಟಿದ್ದ ಬೋನಿಗೆ ಅರಣ್ಯ ಇಲಾಖೆಯ ಸಿಬ್ಬಂದಿ ಬಿದ್ದಿದ್ದಾರೆ. ಅಚ್ಚರಿಯಾದ್ರೂ ಇದುವೇ ಸತ್ಯ. ಕಳೆದ ಒಂದು ತಿಂಗಳಿನಿಂದ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ವ್ಯಾಪ್ತಿಯ ಹಲವೆಡೆ ಹುಲಿ ಕಾಣಿಸಿಕೊಂಡು ಜನರಲ್ಲಿ ಆತಂಕಕ್ಕೆ ಕಾರಣವಾಗಿತ್ತು. ಸ್ಥಳೀಯರ ಆಕ್ರೋಶ ಜೋರಾಗುತ್ತಿದ್ದಂತೆ ಅರಣ್ಯಾಧಿಕಾರಿಗಳು ಸಿಬ್ಬಂದಿ ಕೂಂಬಿಂಗ್ ಆರಂಭಿಸಿದ್ರು. ಆದ್ರೆ ಹುಲಿ ಮಾತ್ರ ಪತ್ತೆಯಾಗಿಲ್ಲ. ಹುಲಿ ಹಿಡಿಯಲು ವಿಫಲರಾದ ಅರಣ್ಯಾಧಿಕಾರಿಗಳು ಸಿಬ್ಬಂದಿಯನ್ನೇ ಜನರು ಹುಲಿಗಾಗಿ ತಂದಿದ್ದ ಬೋನಿನಲ್ಲಿ ಕೂಡಿ ಹಾಕಿದ ಘಟನೆ ಗುಂಡ್ಲುಪೇಟೆಯ ಬೊಮ್ಮಲಾಪುರ ಗ್ರಾಮದಲ್ಲಿ ನಡೆದಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಸಿಬ್ಬಂದಿ ತೆರಳುತ್ತಿದ್ದ ವಾಹನವನ್ನ ಅಡ್ಡಗಟ್ಟಿದ ಜನ ವಾಹನದ ಚಕ್ರಗಳನ್ನ ಪಂಚರ್ ಮಾಡಿ ನಂತರ ಅವರನ್ನ ಬೋನಿನಲ್ಲಿ ಕೂಡಿ ಹಾಕಿ ಬೆದರಿಕೆ ಹಾಕಿದ್ರು. ಸದ್ಯ ಸ್ಥಳೀಯರ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ.
ನಿಂತು ನಿಲ್ಲಕ್ಕೆ ಬಿದ್ದೋಡ್ಬಿಟ್ರು ತಗ.
ಈಗ ಅರ್ಧ ಗಂಟೆ ಬರ್ಲಿಲ್ಲ ಅಂದ್ರೆ ಪುನಃ ಒಳಗಡೆ ಇದು ಮಾಡ್ಕೊಳ್ಳೋ, ಅರ್ಧ ಗಂಟೆ ಒಳಗೆ ಬಿಡ.
ಬ್ಯಾಡಕಪ್ಪ, ಬ್ಯಾಡ ಬಿಡ್ರ. ಅದಕ್ಕೆ ಆಟಗ ನಿನ್ ಜವಾಬ್ದಾರಿನ
ನಿನ್ ಜವಾಬ್ದಾರಿ ತಗನೇನ? ಆಯ್ತು ತಗಣ.
ಅವ್ನು ಬರೋದಲ್ಲ, ನಾವು ಹುಲಿ ಹಿಡಿಸ್ಬೇಕು, ನಿನ್ ಜವಾಬ್ದಾರ.
ಅವ ಆಚೆ ಬಾಬಾರ್ದು ಅವ ಅಣ್ಣ ಎಲ್ಲ ಆಚೆ ತಕೊಂಡು ಹೋಗ್ಬೇಕು.
ನೀವು ಹುಲಿ ಹಿಡಿಸೋದ್ ನಿನ್ ಜವಾಬ್ದಾರ. ಬಿಡ್ಸ್ಬಿಡು ಬಿಡ್ಸ್ಬಿಡು, ಹುಲಿ ಹಿಡಿಸೋದ್ ನಿನ್ ಜವಾಬ್ದಾರ. ಬಿಡ್ಸ್ಬಿಡು.
ಹುಲಿ ಇದ್ದಾಗ ಏನೇನ್ ಕಾರ್ಯಕ್ರಮ ಇಲ್ಲೇ ಕೂತಿರ್ಬೇಕು. 3 ದಿನ ಗಂಟು ಹುಲಿ ಸಿಗಂಟವೆ ಇವರೆಲ್ಲ ಅಧಿಕಾರಿಗಳೇ ಕೂತಿರ್ಬೇಕು ಇಲ್ಲಿ.
ಇಲ್ಲೇ ಕೂತಿರ್ಬೇಕು. ಹುಲಿ ಹಿಡಿಸಕ್ ಏನ್ ಜವಾಬ್ದಾರಿ ಬೇಕು ಎಲ್ಲ ಮಾಡ್ಕತ.
ಒಪ್ಕೊಳ ತಗ.
ಹುಲಿ ಹಿಡಿಸಕ್ ಜವಾಬ್ದಾರಿ ನಿಮ್ದ. ಬಂದಿದ್ರೆ ಬೆಳಿಗ್ಗೆ ಹುಲಿ ಅಂದಾಟಿಗೆ ನಿಂತು ನಿಲ್ಲಕ್ಕೆ ಬಿದ್ದೋಡ್ಬಿಟ್ರು ತಗ.
ಈಗ ಅರ್ಧ ಗಂಟೆ ಬರ್ಲಿಲ್ಲ ಅಂದ್ರೆ ಪುನಃ ಒಳಗಡೆ ಇದು ಮಾಡ್ಕೊಳ್ಳೋ, ಅರ್ಧ ಗಂಟೆ ಒಳಗೆ ಬಿಡ.
ಬ್ಯಾಡಕಪ್ಪ, ಬ್ಯಾಡ ಬಿಡ್ರ. ಅದಕ್ಕೆ ಆಟಗ ನಿನ್ ಜವಾಬ್ದಾರಿನ
ನಿನ್ ಜವಾಬ್ದಾರಿ ತಗನೇನ? ಆಯ್ತು ತಗಣ.
ಅವ್ನು ಬರೋದಲ್ಲ, ನಾವು ಹುಲಿ ಹಿಡಿಸ್ಬೇಕು, ನಿನ್ ಜವಾಬ್ದಾರ.
ಅವ ಆಚೆ ಬಾಬಾರ್ದು ಅವ ಅಣ್ಣ ಎಲ್ಲ ಆಚೆ ತಕೊಂಡು ಹೋಗ್ಬೇಕು.
ನೀವು ಹುಲಿ ಹಿಡಿಸೋದ್ ನಿನ್ ಜವಾಬ್ದಾರ. ಬಿಡ್ಸ್ಬಿಡು ಬಿಡ್ಸ್ಬಿಡು, ಹುಲಿ ಹಿಡಿಸೋದ್ ನಿನ್ ಜವಾಬ್ದಾರ. ಬಿಡ್ಸ್ಬಿಡು.
ಹುಲಿ ಇದ್ದಾಗ ಏನೇನ್ ಕಾರ್ಯಕ್ರಮ ಇಲ್ಲೇ ಕೂತಿರ್ಬೇಕು. 3 ದಿನ ಗಂಟು ಹುಲಿ ಸಿಗಂಟವೆ ಇವರೆಲ್ಲ ಅಧಿಕಾರಿಗಳೇ ಕೂತಿರ್ಬೇಕು ಇಲ್ಲಿ.
ಇಲ್ಲೇ ಕೂತಿರ್ಬೇಕು. ಹುಲಿ ಹಿಡಿಸಕ್ ಏನ್ ಜವಾಬ್ದಾರಿ ಬೇಕು ಎಲ್ಲ ಮಾಡ್ಕತ.
ಒಪ್ಕೊಳ ತಗ.
ಹುಲಿ ಹಿಡಿಸಕ್ ಜವಾಬ್ದಾರಿ ನಿಮ್ದ. ಬಂದಿದ್ರೆ ಬೆಳಿಗ್ಗೆ ಹುಲಿ.